Chikmagalur ಜಿಲ್ಲಾ ಛಾಯಾಗ್ರಾಹಕರ ಸಂಘದ ವತಿಯಿಂದ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಅಂಗವಾಗಿ coffenadu ಛಾಯಾಗ್ರಾಹಕರ ಕ್ಯಾಮೆರಾ ಕಲರವ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಒಂದರಂದು ಚಿಕ್ಕಮಗಳೂರು ನಗರದ ಕೆಇಬಿ ಸಭಾಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಚಿಕ್ಕಮಗಳೂರು ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ಜಯಚಂದ್ರ ಅವರು ತಿಳಿಸಿದರು.
ಮಾನ್ಯ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರೇ, ಚಿಕ್ಕಮಗಳೂರು ಜಿಲ್ಲಾ ಛಾಯಾಗ್ರಾಹಕರ ಸಂಘವು ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಅಡಿನಲ್ಲಿ ಇದೇ ಸೆಪ್ಟೆಂಬರ್ ಒಂದನೇ ತಾರೀಕು ಎಲ್ಲ ಒಂಬತ್ತು ತಾಲೂಕುಗಳ ಸಹಭಾಗಿತ್ವದಲ್ಲಿ ಚಿಕ್ಕಮಗಳೂರಿನ ರತ್ನಗಿರಿ ರಸ್ತೆಯಲ್ಲಿರುವಂಥ ಕೆ ಇ ಬಿ ಭವನದಲ್ಲಿ ಒಂದು ಛಾಯಾ ಸಮ್ಮಿಲನ ಎಂಬ ಒಂದು ಅದ್ದೂರಿ ಕೌಟುಂಬಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬರುವಂಥ ವಿಚಾರಗಳು ಮೊದಲಿಗೆ ನಿರೂಪಣೆ, ನಿರೂಪಣೆ ಜೊತೆಗೆ ಸ್ವಾಗತ ಆಗುತ್ತದೆ. ಸ್ವಾಗತದ ಜೊತೆಗೆ ಉದ್ಘಾಟನೆ, ಬಂದಂಥ ಸಂಸದರು ಅಥವಾ ಶಾಸಕರಂತೆ ಅವರೊಡನೆ ಉದ್ಘಾಟನೆ ಕಾರ್ಯಕ್ರಮ, ಅದ್ರ ಜೊತೆಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಹಾಗೂ ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನಂದ್ರೆ, ಮಾಜಿ ಅಧ್ಯಕ್ಷಗಳಿಗೆ ಜಿಲ್ಲಾ ಸಂಘದಲ್ಲಿ ಮೊದಲಿಗೆ ಸಂಸ್ಥಾಪಕರಾಗಿ ಬಂದು ಅದ್ರ ಜೊತೆಗೆ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ತಗೊಂಡಂತ ಎಲ್ಲ ಮಾಜಿ ಅಧ್ಯಕ್ಷರುಗಳಿಗೆ ನಾವೊಂದು ಸನ್ಮಾನ ಕಾರ್ಯಕ್ರಮವನ್ನು ಈ ಸಮಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಸ್ಥಾಪನಾ ಸಮಿತಿಗೂ ಕೂಡ ಗೌರವವನ್ನು ನೀಡುವಂಥ ಕೆಲಸ ಇದರಲ್ಲಾಗುತ್ತದೆ. ಮತ್ತು ಒಂದು ಛಾಯಾ ಸಮ್ಮೇಳನ, ಛಾಯಾ ಮೇಳ ಅಂತ ಹೇಳ್ಬಿಟ್ಟು ಒಂದು ದೊಡ್ಡದಾಗಿ ಸ್ಟಾಲ್ಗಳನ್ನ ನಾವು ಆರ್ಗನೈಸ್ ಮಾಡ್ಕೊಂಡಿದ್ದೀವಿ. ಈ ಸ್ಟಾಲ್ಗಳ ಅಡಿನಲ್ಲಿ ಹೆಸರಾಂತ ಕಂಪನಿ ಕಂಪನಿಗಳಾದಂಥ ಮೆಟ್ರೋ ಮೀಡಿಯಾ ಹಾಗೂ ಸೋನಿ, ಕೆನಾನ್ ಈ ರೀತಿಯ ನವೀಕರಣ ಆಗಿರುವಂಥ ಹೊಸ ಹೊಸ ಕ್ಯಾಮ್ರಾಗಳ ಒಂದು ಡಿಸ್ಪ್ಲೇ ಇರುತ್ತದೆ. ಅದ್ರ ಜೊತೆಗೆ ಎಚ್ ಪಿ ಪ್ರಿಂಟರ್ ಅವರು ಕೂಡ ಬರ್ತಾ ಇದ್ದಾರೆ, ಎಪ್ಸಾನ್ ಪ್ರಿಂಟ್ ಅವರು, ಹಾಗೂ ಹೆಸರಾಂತ ಬೆಂಗಳೂರಿನ ಕಲರ್ ಲ್ಯಾಬ್ಗಳು, ಅದ್ರ ಜೊತೆಗೆ ಶಿವಮೊಗ್ಗದ ಲ್ಯಾಬ್ಗಳು ಹಾಗೂ ಮಂಗಳೂರಿನಿಂದ ಈ ರೀತಿಯ ಎಲ್ಲ ಕಡೆಯಿಂದ ಬರ್ತಾ ಇರುವಂಥ ಕಲರ್ ಲ್ಯಾಬ್ಗಳ ಒಂದು ಪ್ರದರ್ಶನ ಕೂಡ ಈ ಒಂದು ಮೇಳದಲ್ಲಿರ್ತದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯ ಎಲ್ಲ ಛಾಯಾಗ್ರಾಹಕರು ಹಾಗೂ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ತಿಳಿಸಿದರು.
ಕ್ಯಾಮ್ರಾವನ್ನ ಸೆಕೆಂಡ್ ಹ್ಯಾಂಡ್ ಕ್ಯಾಮ್ರಾಗಳನ್ನ ಸೇಲ್ಸ್ ಮತ್ತೆ ಬೈ ಮಾಡೋಂಥ ಒಂದು ಸ್ಟಾಲ್ ಕೂಡ ಇದರಲ್ಲಿ ನಾವು ಆಯೋಜನೆ ಮಾಡಿಕೊಟ್ಟಿದ್ದೀವಿ. ಇದಾದ ನಂತರ ಎಲ್ಲ ಬಂದಂತ ಕುಟುಂಬದವರಿಗೆ ಊಟದ ಒಂದು ವ್ಯವಸ್ಥೆನೂ ಕೂಡ ನಾವು ಅವತ್ತಿನ ನಾವು ಇಟ್ಕೊಂಡಿದೀವಿ. ರೀತಿಯಾಗಿ ಅನೇಕ ನಮ್ಮ ಸುತ್ತಮುತ್ತಲಿನ ನಮ್ಮ ಜಿಲ್ಲಾ ಸಂಘಕ್ಕೆ ಹೊಂದಿಕೊಂಡಂತೆ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳನ್ನ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ತಾ ಇದೀವಿ. ಈ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ಯಾವುದೇ ಕಮರ್ಷಿಯಲ್ ಅಲ್ಲದೆ ಒಂದು ಕೌಟುಂಬಿಕ ಕಾರ್ಯಕ್ರಮ ಇದಾಗಿರುತ್ತೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಈ ಮೂಲಕ ಹೇಳ್ತಾ ನಿಮಗೆ ನಾನು ಅಭಿನಂದನೆಗಳನ್ನ ಹೇಳ್ತೇನೆ. ನಮಸ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಛಾಯಾಗ್ರಾಹಕರ ಸಂಘದ ಕಾರ್ಯದರ್ಶಿ ರೇಣುಕಪ್ಪ, ಖಜಾಂಚಿ ಸತ್ಯನಾರಾಯಣ್, ತಾಲೂಕು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದ ಸುನೀಲ್ ಕುಮಾರ್ ಉಪಸ್ಥಿತರಿದ್ದರು.